ಪ್ರಮೋದ, ಈ ಜೀವನದಲ್ಲಿ ಏನಾದ್ರೂ ಮಾಡ್ಬೇಕು, ಮೊದಲು ದುಡ್ಡಂತೂ ಮಾಡ್ಲೇಬೇಕು. ಏನಂತೀಯ?
ದುಡ್ಡು ಮಾಡ್ಬೇಕು ಸರಿ, ಅದು ಹೆಂಗೋ ಮಾಡ್ಬಿಡ್ತೀವಿ, ಆದ್ರೆ ಹೆಸರು ಮಾಡ್ಬೇಕು, ಆ ಹೆಸರನ್ನ ಉಳಿಸ್ಕೊಳ್ಬೇಕು, ಮತ್ತೆ ನಾವು ಹೋದ್ಮೇಲೂ ನಮ್ಮನ್ನೆಲ್ಲ ಜನ ಸ್ಮರಿಸ್ಬೇಕು ಅಂತ ರೀತಿ ಹೆಸರು ಮಾಡ್ಬೇಕು ನಾವು.
ಹಾ, ಹಂಗಂತೀಯ?
ಏನಂತೀರ ಅಣ್ಣ?
ನಾನೇನ್ ಹೇಳಲಿ, ಗುಂಡಪ್ಪನವರೇ ಹೇಳಿದ್ದಾರೆ, ಬನ್ನಿ ಕೇಳೋಣ.
ಹಂಗಂತೀರಾ? ಸರಿ.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ.
ಆಹಾ, ಎಷ್ಟು ಅದ್ಭುತವಾದ Kagga ಅಲ್ವಾ? ಗುಂಡಪ್ಪನವ್ರು ಎಷ್ಟು ಚೆನ್ನಾಗಿ ಕೇಳ್ತಾರೆ. ಈ ಅಕ್ಕಿಯಿಂದ ಅನ್ನ ಮಾಡ್ಬೋದು ಅಂತ ಹೇಳ್ಕೊಟ್ಟವ್ರು ಯಾರು ಗೊತ್ತಾ?
ಸಾಧ್ಯನೇ ಇಲ್ಲ,
ಹಾಗೆ ಅಕ್ಷರವನ್ನ ಕಂಡುಹಿಡಿದವ್ರು ಯಾರು ಅಂತ ಇಲ್ಲಿ ಕೇಳ್ತಿದ್ದಾರೆ. ಅದು ಕೂಡ ನಮಗೆ ಗೊತ್ತೇ ಇಲ್ಲ ಅಲ್ವಾ?
ಹುಡ್ಕಕ್ ಸಾಧ್ಯನೂ ಇಲ್ಲ.
ಸಾಧ್ಯನೇ ಇಲ್ಲ ಅದು. ಹೀಗೆ ಈ ರೀತಿ ಈ ಪ್ರಪಂಚಕ್ಕೆ ಬದುಕೋದು ಹೇಗೆ ಅಂತ ಕಲ್ಸ್ಕೊಟ್ಟವ್ರನ್ನೇ ನಮ್ ಜನ ನೆನ್ಪಿಟ್ಕೊಂಡಿಲ್ಲ, ಈ ಪ್ರಪಂಚ ನೆನ್ಪಿಟ್ಕೊಂಡಿಲ್ಲ. ಇನ್ನ ನೀನ್ ಏನ್ ಘನ ಕಾರ್ಯ ಮಾಡಿದ್ಯಾ ಅಂತ ನೀನ್ ನೆನ್ಪಿಟ್ಕೊಳ್ಬೇಕು ಅಂತ ಇಲ್ಲಿ ಗುಂಡಪ್ಪನವ್ರು ಕೇಳ್ತಿದ್ದಾರೆ.
ಆದಿಬಂಧುಗಳನ್ನೇ ನೆನಪಿಟ್ಕೊಂಡಿಲ್ಲ.
ಇನ್ನು ನಾವ್ ಯಾವ ಲೆಕ್ಕ ಅಂತ ಅಂದ್ರೆ, ಯಶಸ್ಸಿಂದ ಓಡಿದ್ರೆ ಯಶಸ್ಸು ಸಿಗಲ್ಲ ನಮ್ಗೆ ಅಂತ. ಈಗ ಅಷ್ಟ್ ಚೆನ್ನಾಗಿ ಕೇಳ್ತಾರೆ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಅಂತ ಇಲ್ಲಿ ಕೇಳ್ತಿದ್ದಾರೆ.
ಸೊ ಹೆಸರು ಮಾಡ್ಬೇಕು ಅನ್ನೋ ತುಡಿತಾ ಇರಬಾರ್ದು. ನಾವಿಲ್ಲಿ ಇರೋಷ್ಟು ದಿವಸ ನಮ್ಗೆ ಏನ್ ಕರ್ತವ್ಯ ಇರುತ್ತೋ ಅದನ್ನ ನಿಷ್ಠೆಯಿಂದ ಪಾಲನೆ ಮಾಡಿದ್ರೆ ಸಾಕು ಅಲ್ವಾ?
ಸತ್ಯ. ತುಂಬಾ ಖುಷಿ ಆಯ್ತಣ್ಣ. ಇವತ್ತು ನಮ್ದು 800ನೇ Kagga. ನಾವು ಕಗ್ಗಾಮೃತ ಸರಣಿ ಶುರು ಮಾಡಿ 800 ದಿನ ಆಯ್ತು. ಇಂತಹ 800ನೇ ಮೈಲಿಗಲ್ಲಲ್ಲಿ ಅದು ನೀವು ನಮ್ ಜೊತೆ ಸೇರ್ಕೊಂಡಿದ್ದು ತುಂಬಾ ಖುಷಿ ಆಯ್ತು.
ತುಂಬಾ ಧನ್ಯವಾದ ನನ್ನ ಕರೆದಿದ್ದಕ್ಕೆ. 800 ಕಗ್ಗಗಳು ಹೇಳಿದ್ದಾರೆ, ಇನ್ನೂ 140 ಕಗ್ಗಗಳಿದೆ. ಇದಾದ ನಂತರ ಮರಳು ಮುನಿಯ ಮತ್ತೊಂದು ಮಗದೊಂದು DVG ಅವ್ರದ್ದು ಇವರಿಬ್ರು ಸಾರ್ತಾನೆ ಇರ್ತಾರೆ. ಇದರಲ್ಲಿ ಭಾಗಿಯಾಗಿದ್ದಕ್ಕೆ ನಾನು ಧನ್ಯ. ದಯವಿಟ್ಟು ಕಗ್ಗಗಳನ್ನ ಕೇಳಿ ಕಲೀರಿ, ಕೇಳಿಸಿ. ನಮಸ್ಕಾರ.